Modicare Cuckoo Air Purifier ಆಧುನಿಕ ಭಾರತೀಯ ಮನೆಗಳಿಗೆ ಶುದ್ಧ ಗಾಳಿ, ಯುವಿ ಎಲ್ಇಡಿ ಕ್ರಿಮಿನಾಶಕದೊಂದಿಗೆ ಮೂರು ಹಂತದ ಶೋಧನೆ. ಭಾರತೀಯ ಮಾಲಿನ್ಯ ಮಟ್ಟಗಳು ಮತ್ತು ಸಾಮಾನ್ಯ ಕೊಠಡಿ ಗಾತ್ರಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಮೋದಿಕೇರ್ ಒಂದು ಪ್ರಮುಖ ಭಾರತೀಯ ನೇರ ಮಾರಾಟ ಕಂಪನಿಯಾಗಿದೆ. ಈ ಪ್ಯೂರಿಫೈಯರ್ ಅನ್ನು ಕೊರಿಯಾದ ಬ್ರ್ಯಾಂಡ್ ಕುಕ್ಕೂನೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಧೂಳು, ಅಲರ್ಜಿನ್ ಮತ್ತು ಸಾಕುಪ್ರಾಣಿಗಳ ಕೂದಲನ್ನು ಎದುರಿಸುವ ನಗರ ಮನೆಗಳಿಗೆ ಸೂಕ್ತವಾಗಿದೆ. ಅನೇಕ ಭಾರತೀಯ ನಗರಗಳು ಟ್ರಾಫಿಕ್ ಮತ್ತು ಧೂಳಿನಿಂದ ಕಳಪೆ ಎಕ್ಯೂಐ ಅನ್ನು ಎದುರಿಸುತ್ತಿವೆ. ಒಳಾಂಗಣ ಗಾಳಿಯು ಧೂಳು, ಹೊಗೆ, ಶಿಲೀಂಧ್ರ ಬೀಜಕಗಳು ಮತ್ತು ಪರಾಗವನ್ನು ಹೊಂದಿರುತ್ತದೆ. ಕಳಪೆ ಒಳಾಂಗಣ ಗಾಳಿಯು ಅಲರ್ಜಿಗಳು ಮತ್ತು ಉಸಿರಾಟದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮೂರು ಹಂತದ ಶೋಧನೆ, ಪೂರ್ವ ಫಿಲ್ಟರ್, ಟ್ರೂ ಹೆಪಾ ಮತ್ತು ಆಕ್ಟಿವ್ ಕಾರ್ಬನ್. ಗಾಳಿಯಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ತಟಸ್ಥಗೊಳಿಸಲು ಯುವಿ ಎಲ್ಇಡಿ ಕ್ರಿಮಿನಾಶಕ ಸೊನ್ನೆ ಪಾಯಿಂಟ್ ಮೂರು ಮೈಕ್ರಾನ್ಗಳಷ್ಟು ಸಣ್ಣ ಕಣಗಳನ್ನು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪ್ರತಿಶತದಷ್ಟು ತೆಗೆದುಹಾಕುತ್ತದೆ. ಪೂರ್ವ ಫಿಲ್ಟರ್ ಧೂಳು, ಕೂದಲು ಮತ್ತು ಸಾಕುಪ್ರಾಣಿಗಳ ತುಪ್ಪಳದಂತಹ ದೊಡ್ಡ ಕಣಗಳನ್ನು ಸೆರೆಹಿಡಿಯುತ್ತದೆ. ಟ್ರೂ ಹೆಪಾ ಸೂಕ್ಷ್ಮ ಮಾಲಿನ್ಯಕಾರಕಗಳು ಮತ್ತು ಅಲರ್ಜಿನ್ಗಳನ್ನು ತಡೆಯುತ್ತದೆ. ಆಕ್ಟಿವ್ ಕಾರ್ಬನ್ ವಾಸನೆ, ಹೊಗೆ ವಾಸನೆ ಮತ್ತು ವಿಒಸಿಗಳನ್ನು ಕಡಿಮೆ ಮಾಡುತ್ತದೆ. CADR ತ್ವರಿತ ಶುದ್ಧೀಕರಣಕ್ಕಾಗಿ ಮುನ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಮೀಟರ್ ಕ್ಯೂಬ್ ಪರ್ ಗಂಟೆ. ಮಲಗುವ ಕೋಣೆಗಳು ಮತ್ತು ವಾಸದ ಕೋಣೆಗಳಿಗೆ ಐದುನೂರ ಐವತ್ತು ಚದರ ಅಡಿವರೆಗೆ ವ್ಯಾಪಿಸುತ್ತದೆ. ಬಳಕೆದಾರರು ಗಾಳಿಯ ತಾಜಾತನ ಮತ್ತು ಮೂಗು ಕಟ್ಟಿದ ಅನುಭವ ಕಡಿಮೆಯಾಗಿದೆ ಎಂದು ವರದಿ ಮಾಡಿದ್ದಾರೆ. ಮೋಡ್ಗಳಲ್ಲಿ ಆಟೋ, ಹೈ, ಮೀಡಿಯಂ ಮತ್ತು ಸ್ಲೀಪ್ ಸೇರಿವೆ. ಸಮರ್ಥ ಬಳಕೆಗಾಗಿ ಎರಡು, ನಾಲ್ಕು ಮತ್ತು ಎಂಟು ಗಂಟೆಗಳ ಟೈಮರ್ ಆಯ್ಕೆಗಳು. ಚೈಲ್ಡ್ ಲಾಕ್, ಸುಲಭ ಪೋರ್ಟಬಿಲಿಟಿ ಮತ್ತು ಫಿಲ್ಟರ್ ಬದಲಾವಣೆ ಎಚ್ಚರಿಕೆ. Real time air quality indicator. ಮೂರು ಬಣ್ಣದ ಎಲ್ಇಡಿ ಪ್ರದರ್ಶನ. ನೀಲಿ ಅತ್ಯುತ್ತಮ, ಹಳದಿ ಮಧ್ಯಮ, ಕೆಂಪು ಕಳಪೆ. ಸೀಲಿಂಗ್ ಫ್ಯಾನ್ ಅಥವಾ ಎಸಿ ಚಾಲನೆಯಲ್ಲಿರುವಾಗಲೂ ಶಾಂತವಾಗಿ ಕಾರ್ಯನಿರ್ವಹಿಸುತ್ತದೆ.
ಸಾಂಪ್ರದಾಯಿಕ ಒಳಾಂಗಣಕ್ಕೆ ಅಂದವಾಗಿ ಹೊಂದಿಕೊಳ್ಳುವ ಕಾಂಪ್ಯಾಕ್ಟ್ ವಿನ್ಯಾಸ. ಮೋಡ್ಗಳು, ಯುವಿ ಮತ್ತು ಟೈಮರ್ಗಾಗಿ ಸರಳ ಟಚ್ ಕಂಟ್ರೋಲ್ಗಳು. ಯುವಿಸಿಯೊಂದಿಗೆ ಬಲವಾದ CADR ಮತ್ತು ಬಹುಹಂತದ ಶೋಧನೆ. ಧೂಳು, ಅಲರ್ಜೆನ್, ವಾಸನೆಗಳು ಮತ್ತು ಸೂಕ್ಷ್ಮಜೀವಿಗಳಿಗೆ ಪರಿಣಾಮಕಾರಿ. ಯಾವುದೇ ಅಪ್ಲಿಕೇಶನ್ ಅಥವಾ ವೈಫೈ ಸಂಪರ್ಕವಿಲ್ಲ. ಹೆಚ್ಚಿನ ಮಾಲಿನ್ಯ ವಲಯಗಳಲ್ಲಿ ಫಿಲ್ಟರ್ ಅನ್ನು ಆಗಾಗ ಬದಲಾಯಿಸಬೇಕಾಗಬಹುದು. ಅಲರ್ಜಿ ಅಥವಾ ಆಸ್ಥಮಾಕ್ಕೆ ಒಳಗಾಗುವ ಕುಟುಂಬಗಳ ಮಲಗುವ ಕೋಣೆಗಳಿಗೆ ಉತ್ತಮವಾಗಿದೆ. ಸಾಕುಪ್ರಾಣಿಗಳಿರುವ ಮನೆಗಳು. ಗೋಡೆಗಳಿಂದ ಕೆಲವು ಇಂಚುಗಳಷ್ಟು ದೂರವಿಡಿ. ಕಾರ್ಯಾಚರಣೆಯ ಸಮಯದಲ್ಲಿ ಬಾಗಿಲು ಮತ್ತು ಕಿಟಕಿಗಳನ್ನು ಮುಚ್ಚಿ. ಟ್ರೂ ಹೆಪಾ ಮತ್ತು ಯುವಿಸಿಯೊಂದಿಗೆ ವಿಶ್ವಾಸಾರ್ಹ ವಾಯು ಶುದ್ಧೀಕರಣವನ್ನು ಒದಗಿಸುತ್ತದೆ. ಬಲವಾದ CADR ಮತ್ತು ವ್ಯಾಪಕ ವ್ಯಾಪ್ತಿಯು ಹೆಚ್ಚಿನ ಭಾರತೀಯ ಮನೆಗಳಿಗೆ ಸೂಕ್ತವಾಗಿದೆ. ವಿಶ್ವಾಸಾರ್ಹ ನೇರ ಮಾರಾಟ ಜಾಲದ ಮೂಲಕ ಒಂದು ವಿಶ್ವಾಸಾರ್ಹ ಆಯ್ಕೆ.